ದೇಶಕ್ಕೆ ಉಪದೇಶ ಹೇಳ್ತಾರೆ, ನನ್ನ ಆಡಳಿತದ ಬಗ್ಗೆ ಯಾರು ಏನು, ನಾನು ಬಡವರ ಬಗ್ಗೆ, ಅದರಲ್ಲೂ ಜನಸಾಮಾನ್ಯರ ಬಗ್ಗೆ. ಅಹಿಂದ ಅಂದರೆ ಯಾರು? ಬಹಳ ಬಡವರು, ಮುಸ್ಲಿಮರು, ಅವರು ಇವರು, ಅವ್ರ ಬಗ್ಗೆಗೋಸ್ಕರ ನಾನು ಪಣ ತೊಟ್ಟು ನಿಂತಿದ್ದೇನೆ. ಇದೆಲ್ಲ ಹೋಗ್ತದೆ, ತಡೆಗಟ್ಟಕ್ಕೆ ಯಾಕಾಗಿಲ್ಲ? ತೆಲಂಗಾಣದಲ್ಲಿ ಒಂದು ಸ್ಪೆಷಲ್ ಬಡ್ಜೆಟನ್ನೇ ಮುಸ್ಲಿಮರಿಗೋಸ್ಕರಲೇ ಮಾಡಿದರು. ನಮ್ಮ
ಚಂದ್ರಶೇಖರ್.
ಕುಮಾರಸ್ವಾಮಿಯ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದವರು ಅವರ ವೀರಾವೇಶ ಈ ದೇಶ. ಇನ್ನು ಟಿಪ್ಪು ಬಿಟ್ಟರೆ ಈ ದೇಶದಲ್ಲಿ ಇನ್ನೇನು ನಮಗೆ ಬೇರೆ ಕೆಲಸ ಇಲ್ಲವೇ ಇಲ್ಲ. ಬೆಳಿಗ್ಗೆ ಸಂಜೆ, ಬೆಳಿಗ್ಗೆ ಸಂಜೆ ಬರೀ ಅದು, ಬೇರೆ ಮಾಡಬೇಕಾದ ಕೆಲಸ ಏನಿಲ್ಲ. ರಾಮನ ಬಗ್ಗೆ ನಾನು